ತನಿಖೆನ ಅತಿ ಶೀಘ್ರವಾಗಿ ಮಾಡಿಸಿ, ಶೀಘ್ರ ಮಾಡಿ ತಪ್ಪಿತಸ್ಥರಿಗೆ ಶಿಕ್ಷೆ ಮಾಡಿ ಅಂತ ಅದನ್ನೇ ಮಾತಾಡಿದಾರಲ್ಲ. ಅಲ್ಲಿ ಏನ್ ಷಡ್ಯಂತ್ರ ನಡೆದಿದೆ ಅನ್ನೋದನ್ನು ಅಲ್ಲೇ ಹೇಳಿಲ್ವಾ? ಸರ್ಕಾರದವ್ರು ಹೇಳಿ, ಸರ್ಕಾರನೇ ಹೇಳಿಲ್ವಾ? ಸರ್ಕಾರನೇ ಹೇಳಿದಾರಲ್ಲ. ಅದೇನೋ ಬರ್ತಾ ಇದೆ. ನಮ್ಮ ಗೃಹ ಸಚಿವರು ಕೂಡ ಹೇಳಿದ್ದಾರೆ, ನಿನ್ನೆನೂ ಕೂಡ ಮೈಸೂರಲ್ಲಿ ಪರಮೋತ್ಸವನ ಇರ್ಲಿಲ್ಲ, ಮಾತಾಡಿದ್ದಾರೆ. ಅವರು ಕೂಡ ಮುಖ್ಯಮಂತ್ರಿಗಳಿಗೂ ಕೂಡ ಚೆನ್ನಾಗಿ ಗೊತ್ತಿದೆ ಏನ್ ಮಾಡ್ತಾ ಇದ್ದೀರಿ. ಅದನ್ನ ಜರೂರಾಗಿ ಮೊದಲು ಮುಕ್ತ ಮಾಡಿ ಜನರ ಮನ್ಸಿಗೆ ಒಂದು ನೆಮ್ಮದಿ ಕೊಡಿ. ನೋಡ್ತಾ ಇದ್ದೀರಿ ಪ್ರತಿದಿನ ಇದನ್ನೇ ಒಂದು ದೊಡ್ಡ, ನಾವು ಧರ್ಮಸ್ಥಳ ಉಳಿಸ್ತೀವಿ, ನಾವು ಧರ್ಮಸ್ಥಳ ಉಳಿಸ್ತೀವಿ, ನಾವು ಧರ್ಮಸ್ಥಳ ಉಳಿಸ್ತೀವಿ ಅಂತ ಅನ್ನೋದಕ್ಕೆ ಸರ್ಕಾರನೇ ಏನಾಗ್ತಾ ಇದಕ್ಕೆ ಅವಕಾಶ ಇಲ್ಲದೆ ಈ ಕ್ರೆಡಿಟ್ ನಿಮ್ಗೆ ಬರಬೇಕು. ನೀವೇ ತನಿಖೆ ನಡೆಸ್ತಾ ಇರೋದು, ನೀವೇ ಧರ್ಮಸ್ಥಳದಿಂದ ಯಾವುದೇ ತಪ್ಪುಗಳಿಲ್ಲ. ಪುರಾತನ ಅಣ್ಣಪ್ಪ ಸ್ವಾಮಿ ಧರ್ಮ ಮಂಜುನಾಥೇಶ್ವರ ಪುರಾತನ ಕಾಲದಿಂದ ಕೂಡ ಬಂದಿದೆ. ವೀರೇಂದ್ರ ಹೆಗ್ಗಡೆಯವರು ರಾಜ್ಯದ ಜನರಿಗೆ ಕಲ್ಯಾಣ ಕಾರ್ಯಕ್ರಮಗಳು, ಕೆರೆ ಇರ್ಬೋದು, ಮಹಿಳೆಯರಿಗಿರ್ಬೋದು, ಶಾಲೆಗಳಿರ್ಬೋದು, ಆಸ್ಪತ್ರೆಗಳಿರ್ಬೋದು, ಪ್ರತಿಯೊಂದು ಕೂಡ ನೆರವನ್ನ ನೀಡ್ತಕ್ಕಂಥ ಒಂದು ಶಕ್ತಿ ಅವ್ರಿಗಿದ್ದು, ಬೋದ್ತಕ್ಕಂಥ ವಿದ್ಯಾವಂತರಿಗೆ ನನ್ನ ಕೈಲೇ ಕೊಡ್ಸಿದ್ರು, ಮೆರಿಟ್ ಬರ್ತಕ್ಕಂಥ ಮಕ್ಕಳಿಗೆಲ್ಲರೂ ಕೂಡ ಮಂತ್ರಿ ಆಗಿದ್ದ ಕರ್ಕೊಂಡೋಗಿ ಆ ಸಂಸ್ಥೆ ಆ ಮಂಜುನಾಥೇಶ್ವರ ಸನ್ನಿಧಿಯನ್ನ ಉಳಿಸ್ತಕ್ಕಂಥದಕ್ಕೆ ಅತಿ ಶೀಘ್ರವಾಗಿ ಸರ್ಕಾರ ಮಾಡಬೇಕು ಅಂತ ಸರ್ಕಾರವನ್ನ ಆಗ್ರಹಪೂರ್ವಕವಾಗಿ ಒತ್ತಾಯ ಮಾಡ್ತೀನಿ.